ತಾವೆಲ್ಲರೂ ಈ ಒಂದು ಪತ್ರಿಕಾ ಪ್ರಶ್ನೆ ತಾವೆಲ್ಲರೂ ಬಂದಿದ್ದೇವೆ ಸೊ ಅಕಾಡೆಮಿ ಅಕಾಡೆಮಿಯಿಂದ ನಮಗೆಲ್ಲರಿಗೂ ಇನ್ನೊಮ್ಮೆ ನಾನು ಸ್ವಾಗತ ನೀಡುತ್ತೇನೆ ಸೊ ಇದೇ ಜನವರಿ ಇಪ್ಪತ್ತೈದನೇ ತಾರೀಕು ಗಣರಾಜ್ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಅಂಗವಾಗಿ ನಾವು ದೇಶಭಕ್ತಿ ಜಿಲ್ಲೆ ಬಗ್ಗೆ ಅಂದರೆ ಮಕ್ಕಳಲ್ಲಿ ದೇಶಭಕ್ತಿ ಬಗ್ಗೆ ಅವರಿಗೆ ಒಂದು ಅವೇರ್ನೆಸ್ ಬರಲಿಕ್ಕೋಸ್ಕರ ರಾಷ್ಟ್ರ ಆರಾಧನಾ ಅಂತೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಕನ್ವೆನ್ಷನ್ ಹಾಲ್ನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶನಿವಾರ ದಿನ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಐದೂವರೆ ಗಂಟೆಗೆ ಆಯೋಜನೆ ಮಾಡಲಾಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಇರುವಂಥದ್ದು ಒಂದು ಒಂಬತ್ತು ಅವರು ಭಾಗವಹಿಸ್ತಾ ಇದ್ದಾರೆ ಒಂಬತ್ತು ಸ್ಕೂಲಿಂದ ಒಂದೊಂದು ಸ್ಕೂಲಿಂದ ಮಿನಿಮಮ್ ಆ ಗ್ರೂಪಲ್ಲಿ ಅರುವತ್ತರಿಂದ ಎಂಬತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಭಾಗವಹಿಸಿದ್ದಾರೆ ಕಾರ್ಯಕ್ರಮ ಉದ್ದೇಶ ಇಷ್ಟ ಸೊ ಇವತ್ತಿನ ಮಕ್ಕಳು ನಾಳೆ ಪ್ರಜೆಗಳು ಅವರಿಗೆ ಒಂದು ದೇಶಭಕ್ತಿ ಬಗ್ಗೆನೋ ಒಂದು ಅವೇರ್ನೆಸ್ ಬರಲಿ ಅಂತೇಳಿ ನಮ್ಮ ಗಡಿ ಪ್ರದೇಶದಲ್ಲಿ ನಮ್ಮನ್ನು ಕಾಯ್ತಾ ಇರುವವರು ಅವರ ಬಗ್ಗೆ ಒಂದು ಮಾಹಿತಿಯನ್ನು ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಸೊ ನೀವು ಈ ಯಾವುದೇ ಒಂದು ಕಾರ್ಯಕ್ರಮ ಇಲ್ಲಿ ನೋಡಿರ್ಬೋದು ಆದರೆ ಈ ಒಂದು ಕಾರ್ಯಕ್ರಮ ಬೇರೆ ಬೇರೆ ಸ್ಕೂಲಿನ ಮಕ್ಕಳು ಒಂದೇ ಕಡೆಗೆ ಸೇರಿಸಿ ಇಂಥ ಒಂದು ಕಾರ್ಯಕ್ರಮ ನಾವು ತಿಳ್ಕೊಂಡಿದ ಪ್ರಕಾರ ಅಂದ್ರೆ ನಮಗೆ ಮಾಹಿತಿ ಗೊತ್ತಿರೋ ಪ್ರಕಾರ ಇದು ಪ್ರಪ್ರಥಮ ಬಾರಿ ಇದು ನಡೀತದೆ ಅಂತ ಕಳ್ತಾ ಇದ್ದೇವೆ ಸೊ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ನಮ್ಮ ಶೌರ್ಯ ಕ್ಯಾಪ್ಟನ್ ಶೌರವೀರ ಪ್ರಶಸ್ತಿ ನವೀನ್ ನಾಗಪ್ಪ ಅವರಿಗೆ ಅವರು ಅವರಿಗೆ ಕರಿತಾ ಇದೀವಿ ಅವರಿಗೆ ಶೌರ್ಯ ಪ್ರಶಸ್ತಿ ಪ್ರಶಸ್ತಿ ಸಿಕ್ಕಿದವರು ಸೊ ಅವರು ಕಾರ್ಗಿಲ್ ದಲ್ಲಿ ಇದ್ದವರು ಆ ಟೈಮ್ ನಲ್ಲಿ ಫೈಟ್ ಮಾಡಿದವರು ಅವರಿಗೆ ಮುಖ್ಯ ಅತಿಥಿಗಳಾಗಿ ಅವರಿಗೆ ನಡೆಸ್ತಾ ಇದೀವಿ ಸೊ ಆ ದಿನ ಕಾರ್ಯಕ್ರಮ ಬರೀ ದೇಶಭಕ್ತಿ ಬಗ್ಗೆನೇ ಮಕ್ಕಳಿಗೆ ಜಾಗೃತಿಯನ್ನ ಮುಗಿಸ್ತಾ ಇದ್ದೀವಿ ಸೊ ನಾವು ಹೇಳಿದಾಗ ನನಗೆ ಒಂದು ಗ್ರೂಪ್ ಸಾಂಗ್ಸ್ ಅಂದರೆ ಅವರಿಗೆ ನಾವು ಲಿರಿಕ್ಸ್ ಕೊಟ್ಟಿದ್ದೀವಿ ಬರೋಕೆ ಕೊಟ್ಟಿದ್ದೀವಿ ಅವರೆಲ್ಲ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಒಂದು ಸ್ಟೇಜ್ ಕೊಟ್ಟಿದ್ದೀವಿ ಆ ನಲ್ಲಿ ಮಕ್ಕಳು ಆ ಗ್ರೂಪ್ ಆಗಿ ಸಾಂಗ್ಸ್ ಹಾಡ್ಲಿಕ್ಕೆ ಬಂದಾಗ ಸೊ ಆ ಟೈಮ್ನಲ್ಲಿ ದೇಶದ ಗಡಿ ಪ್ರದೇಶದಲ್ಲಿ ಏನೇನು ನಡೀತಾ ಇರುತ್ತೆ ಅಂತ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾ ಹೋಗ್ತೀವಿ ಆ ದಿನ ಕಾರ್ಯಕ್ರಮ ಸಂಪೂರ್ಣವಾಗಿ ನಮ್ಮ ದೇಶದ ಬಗ್ಗೆನೇ ಮಕ್ಕಳಿಗೊಂದು ಈ ಗಡಿ ಪ್ರದೇಶದಲ್ಲಿ ಯಾವ ಥರ ಅವರು ನಮ್ಮನ್ನು ರಕ್ಷಿಸ್ತಿದ್ದಾರೆ ಅಂತ ಆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ